ಎಮ್ ಎಲ್ ಎ ಇವತ್ತು ಇರ್ತಾರಲ್ಲ, ಒಟ್ಟಾಗಿ ಎಮ್ ಎಲ್ ಎಗಳ ಪ್ರಶ್ನೆ ಅಲ್ಲ ಇಲ್ಲಿ, ಜನಾಭಿಪ್ರಾಯನೂ ಬೇಕು ಇಲ್ಲಿ, ಜನ ಸಂಘಟನೆನೂ ಬೇಕು ಅಲ್ವಾ? ಹೆಸರು ಅವ್ರಿಗೂ ಅವಕಾಶ ಆಯಿತು, ಇವ್ರಿಗೂ ಅವಕಾಶ ಬೇಕಾಗ್ತದೆ ಅಲ್ವಾ? ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರ ತಗೊಳ್ತಾರೆ ಅಂತ ಎಲ್ಲರೂ.
ಡಿಕೆಶಿ ಸಿಎಂ ಪಟ್ಟದ ಕನಸು ಈಡೇರುವ ಕಾಲ ಬಂತ, ಶಾಸಕರ ಬಲ ಬೇಡ, ಜನಾಭಿಪ್ರಾಯ ಸಾಕು, ಇಕ್ಬಾಲ್ ಹುಸೇನ್ ಸ್ಫೋಟಕ ಹೇಳಿಕೆ. ಮುಗಿಯದ ಶಾಸಕ gaviyappa ಮುನಿಸು, ಡಿಎಂಎಫ್ ಅನುದಾನದಲ್ಲೂ ತಾರತಮ್ಯದ ಆರೋಪ, ಸಚಿವ zameer ahmad ಖಾನ್ ಮೇಲೆ congress ಶಾಸಕ ಗರಂ. ಸನಾತನ ಕುಂಭ ಮೇಳದ ಬಗ್ಗೆ ಖರ್ಗೆ ಕಿಡಿ, ಎಐಸಿಸಿ ಅಧ್ಯಕ್ಷರ ಮಾತಿಗೆ ಸಿಡಿದ bjp, ಹಿಂದೂಗಳಿಗೆ ಮಾಡಿದ ಅವಮಾನ ಎಂದು ಟೀಕೆ. ಬೆಳಗಾವಿಯ ನಾಲ್ವರು ಉದ್ಯಮಿಗಳಿಗೆ IT shock, Goa ಬೆಂಗಳೂರಿನ ಅಧಿಕಾರಿಗಳಿಂದ ದಾಳಿ, ದಾಖಲೆಗಳ ಪರಿಶೀಲನೆ.
ಎಮ್ ಎಲ್ ಎ ಇವತ್ತು ಇರ್ತಾರಲ್ಲ, ಒಟ್ಟಾಗಿ ಎಮ್ ಎಲ್ ಎಗಳ ಪ್ರಶ್ನೆ ಅಲ್ಲ ಇಲ್ಲಿ, ಜನಾಭಿಪ್ರಾಯನೂ ಬೇಕು ಇಲ್ಲಿ, ಜನ ಸಂಘಟನೆನೂ ಬೇಕು ಅಲ್ವಾ? ಹೆಸರು ಅವ್ರಿಗೂ ಅವಕಾಶ ಆಯಿತು, ಇವ್ರಿಗೂ ಅವಕಾಶ ಬೇಕಾಗ್ತದೆ ಅಲ್ವಾ? ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರ ತಗೊಳ್ತಾರೆ ಅಂತ ಎಲ್ಲರೂ.
ಡಿಕೆಶಿ ಸಿಎಂ ಪಟ್ಟದ ಕನಸು ಈಡೇರುವ ಕಾಲ ಬಂತ, ಶಾಸಕರ ಬಲ ಬೇಡ, ಜನಾಭಿಪ್ರಾಯ ಸಾಕು, ಇಕ್ಬಾಲ್ ಹುಸೇನ್ ಸ್ಫೋಟಕ ಹೇಳಿಕೆ. ಮುಗಿಯದ ಶಾಸಕ gaviyappa ಮುನಿಸು, ಡಿಎಂಎಫ್ ಅನುದಾನದಲ್ಲೂ ತಾರತಮ್ಯದ ಆರೋಪ, ಸಚಿವ zameer ahmad ಖಾನ್ ಮೇಲೆ congress ಶಾಸಕ ಗರಂ. ಸನಾತನ ಕುಂಭ ಮೇಳದ ಬಗ್ಗೆ ಖರ್ಗೆ ಕಿಡಿ, ಎಐಸಿಸಿ ಅಧ್ಯಕ್ಷರ ಮಾತಿಗೆ ಸಿಡಿದ bjp, ಹಿಂದೂಗಳಿಗೆ ಮಾಡಿದ ಅವಮಾನ ಎಂದು ಟೀಕೆ. ಬೆಳಗಾವಿಯ ನಾಲ್ವರು ಉದ್ಯಮಿಗಳಿಗೆ IT shock, Goa ಬೆಂಗಳೂರಿನ ಅಧಿಕಾರಿಗಳಿಂದ ದಾಳಿ, ದಾಖಲೆಗಳ ಪರಿಶೀಲನೆ.
ಎಮ್ ಎಲ್ ಎ ಇವತ್ತು ಇರ್ತಾರಲ್ಲ, ಒಟ್ಟಾಗಿ ಎಮ್ ಎಲ್ ಎಗಳ ಪ್ರಶ್ನೆ ಅಲ್ಲ ಇಲ್ಲಿ, ಜನಾಭಿಪ್ರಾಯನೂ ಬೇಕು ಇಲ್ಲಿ, ಜನ ಸಂಘಟನೆನೂ ಬೇಕು ಅಲ್ವಾ? ಹೆಸರು ಅವ್ರಿಗೂ ಅವಕಾಶ ಆಯಿತು, ಇವ್ರಿಗೂ ಅವಕಾಶ ಬೇಕಾಗ್ತದೆ ಅಲ್ವಾ? ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರ ತಗೊಳ್ತಾರೆ ಅಂತ ಎಲ್ಲರೂ.
ಡಿಕೆಶಿ ಸಿಎಂ ಪಟ್ಟದ ಕನಸು ಈಡೇರುವ ಕಾಲ ಬಂತ, ಶಾಸಕರ ಬಲ ಬೇಡ, ಜನಾಭಿಪ್ರಾಯ ಸಾಕು, ಇಕ್ಬಾಲ್ ಹುಸೇನ್ ಸ್ಫೋಟಕ ಹೇಳಿಕೆ. ಮುಗಿಯದ ಶಾಸಕ gaviyappa ಮುನಿಸು, ಡಿಎಂಎಫ್ ಅನುದಾನದಲ್ಲೂ ತಾರತಮ್ಯದ ಆರೋಪ, ಸಚಿವ zameer ahmad ಖಾನ್ ಮೇಲೆ congress ಶಾಸಕ ಗರಂ. ಸನಾತನ ಕುಂಭ ಮೇಳದ ಬಗ್ಗೆ ಖರ್ಗೆ ಕಿಡಿ, ಎಐಸಿಸಿ ಅಧ್ಯಕ್ಷರ ಮಾತಿಗೆ ಸಿಡಿದ bjp, ಹಿಂದೂಗಳಿಗೆ ಮಾಡಿದ ಅವಮಾನ ಎಂದು ಟೀಕೆ.
ಬೆಳಗಾವಿಯ ನಾಲ್ವರು ಉದ್ಯಮಿಗಳಿಗೆ I T shock. Goa, ಬೆಂಗಳೂರಿನ ಅಧಿಕಾರಿಗಳಿಂದ ದಾಳಿ, ದಾಖಲೆಗಳ ಪರಿಶೀಲನೆ.
ಎಮ್ ಎಲ್ ಎ ಇವತ್ತು ಇರ್ತಾರಲ್ಲ ಒಟ್ಟಾಗಿ ಎಮ್ ಎಲ್ ಎಗಳ ಪ್ರಶ್ನೆ ಅಲ್ಲ ಇಲ್ಲಿ, ಜನಾಭಿಪ್ರಾಯನೂ ಬೇಕು ಇಲ್ಲಿ, ಜನ ಸಂಘಟನೆನೂ ಬೇಕು ಅಲ್ವಾ? ಹೆಸರು ಅವ್ರಿಗೂ ಅವಕಾಶ ಆಯಿತು, ಇವ್ರಿಗೂ ಅವಕಾಶ ಬೇಕಾಗ್ತದೆ ಅಲ್ವಾ? ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರ ತಗೊಳ್ತಾರಂತ ಎಲ್ಲರೂ.
ಡಿಕೆಶಿ ಸಿಎಂ ಪಟ್ಟದ ಕನಸು ಈಡೇರುವ ಕಾಲ ಬಂತ, ಶಾಸಕರ ಬಲ ಬೇಡ, ಜನಾಭಿಪ್ರಾಯ ಸಾಕು. ಇಕ್ಬಾಲ್ ಹುಸೇನ್ ಸ್ಫೋಟಕ ಹೇಳಿಕೆ. ಮುಗಿಯದ ಶಾಸಕ gaviyappa ಮುನಿಸು, ಡಿಎಂಎಫ್ ಅನುದಾನದಲ್ಲೂ ತಾರತಮ್ಯದ ಆರೋಪ. ಸಚಿವ zameer ahmad ಖಾನ್ ಮೇಲೆ congress ಶಾಸಕ ಗರಂ. ಸನಾತನ ಕುಂಭ ಮೇಳದ ಬಗ್ಗೆ ಖರ್ಗೆ ಕಿಡಿ, ಎಐಸಿಸಿ ಅಧ್ಯಕ್ಷರ ಮಾತಿಗೆ ಸಿಡಿದ bjp, ಹಿಂದೂಗಳಿಗೆ ಮಾಡಿದ ಅವಮಾನ ಎಂದು ಟೀಕೆ. ಬೆಳಗಾವಿಯ ನಾಲ್ವರು ಉದ್ಯಮಿಗಳಿಗೆ I T shock. Goa, ಬೆಂಗಳೂರಿನ ಅಧಿಕಾರಿಗಳಿಂದ ದಾಳಿ, ದಾಖಲೆಗಳ ಪರಿಶೀಲನೆ.
ಎಮ್ ಎಲ್ ಎ ಇವತ್ತು ಇರ್ತಾರಲ್ಲ ಒಟ್ಟಾಗಿ ಎಮ್ ಎಲ್ ಎಗಳ ಪ್ರಶ್ನೆ ಅಲ್ಲ ಇಲ್ಲಿ, ಜನಾಭಿಪ್ರಾಯನೂ ಬೇಕು ಇಲ್ಲಿ, ಜನ ಸಂಘಟನೆನೂ ಬೇಕು ಅಲ್ವಾ? ಹೆಸರು ಅವ್ರಿಗೂ ಅವಕಾಶ ಆಯಿತು, ಇವ್ರಿಗೂ ಅವಕಾಶ ಬೇಕಾಗ್ತದೆ ಅಲ್ವಾ? ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರ ತಗೊಳ್ತಾರಂತ ಎಲ್ಲರೂ.
ಡಿಕೆಶಿ ಸಿಎಂ ಪಟ್ಟದ ಕನಸು ಈಡೇರುವ ಕಾಲ ಬಂತ, ಶಾಸಕರ ಬಲ ಬೇಡ, ಜನಾಭಿಪ್ರಾಯ ಸಾಕು. ಇಕ್ಬಾಲ್ ಹುಸೇನ್ ಸ್ಫೋಟಕ ಹೇಳಿಕೆ. ಮುಗಿಯದ ಶಾಸಕ gaviyappa ಮುನಿಸು, ಡಿಎಂಎಫ್ ಅನುದಾನದಲ್ಲೂ ತಾರತಮ್ಯದ ಆರೋಪ. ಸಚಿವ zameer ahmad ಖಾನ್ ಮೇಲೆ congress ಶಾಸಕ ಗರಂ. ಸನಾತನ ಕುಂಭ ಮೇಳದ ಬಗ್ಗೆ ಖರ್ಗೆ ಕಿಡಿ, ಎಐಸಿಸಿ ಅಧ್ಯಕ್ಷರ ಮಾತಿಗೆ ಸಿಡಿದ bjp, ಹಿಂದೂಗಳಿಗೆ ಮಾಡಿದ ಅವಮಾನ ಎಂದು ಟೀಕೆ. ಬೆಳಗಾವಿಯ ನಾಲ್ವರು ಉದ್ಯಮಿಗಳಿಗೆ I T shock. Goa, ಬೆಂಗಳೂರಿನ ಅಧಿಕಾರಿಗಳಿಂದ ದಾಳಿ, ದಾಖಲೆಗಳ ಪರಿಶೀಲನೆ.
ಎಮ್ ಎಲ್ ಎ ಇವತ್ತು ಇರ್ತಾರಲ್ಲ ಒಟ್ಟಾಗಿ ಎಮ್ ಎಲ್ ಎಗಳ ಪ್ರಶ್ನೆ ಅಲ್ಲ ಇಲ್ಲಿ, ಜನಾಭಿಪ್ರಾಯನೂ ಬೇಕು ಇಲ್ಲಿ, ಜನ ಸಂಘಟನೆನೂ ಬೇಕು ಅಲ್ವಾ? ಹೆಸರು ಅವ್ರಿಗೂ ಅವಕಾಶ ಆಯಿತು, ಇವ್ರಿಗೂ ಅವಕಾಶ ಬೇಕಾಗ್ತದೆ ಅಲ್ವಾ? ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರ ತಗೊಳ್ತಾರಂತ ಎಲ್ಲರೂ.
ಡಿಕೆಶಿ ಸಿಎಂ ಪಟ್ಟದ ಕನಸು ಈಡೇರುವ ಕಾಲ ಬಂತ, ಶಾಸಕರ ಬಲ ಬೇಡ, ಜನಾಭಿಪ್ರಾಯ ಸಾಕು. ಇಕ್ಬಾಲ್ ಹುಸೇನ್ ಸ್ಫೋಟಕ ಹೇಳಿಕೆ.
ಮುಗಿಯದ ಶಾಸಕ gaviyappa ಮುನಿಸು, ಡಿಎಂಎಫ್ ಅನುದಾನದಲ್ಲೂ ತಾರತಮ್ಯದ ಆರೋಪ. ಸಚಿವ zameer ahmad ಖಾನ್ ಮೇಲೆ congress ಶಾಸಕ ಗರಂ. ಸನಾತನ ಕುಂಭ ಮೇಳದ ಬಗ್ಗೆ ಖರ್ಗೆ ಕಿಡಿ, ಎಐಸಿಸಿ ಅಧ್ಯಕ್ಷರ ಮಾತಿಗೆ ಸಿಡಿದ bjp, ಹಿಂದೂಗಳಿಗೆ ಮಾಡಿದ ಅವಮಾನ ಎಂದು ಟೀಕೆ. ಬೆಳಗಾವಿಯ ನಾಲ್ವರು ಉದ್ಯಮಿಗಳಿಗೆ IT shock. Goa, ಬೆಂಗಳೂರಿನ ಅಧಿಕಾರಿಗಳಿಂದ ದಾಳಿ, ದಾಖಲೆಗಳ ಪರಿಶೀಲನೆ.
ಎಮ್ ಎಲ್ ಎ ಇವತ್ತು ಇರ್ತಾರಲ್ಲ ಒಟ್ಟಾಗಿ ಎಮ್ ಎಲ್ ಎಗಳ ಪ್ರಶ್ನೆ ಅಲ್ಲ ಇಲ್ಲಿ, ಜನಾಭಿಪ್ರಾಯನೂ ಬೇಕು ಇಲ್ಲಿ, ಜನ ಸಂಘಟನೆನೂ ಬೇಕು ಅಲ್ವಾ? ಹೆಸರು ಅವ್ರಿಗೂ ಅವಕಾಶ ಆಯಿತು, ಇವ್ರಿಗೂ ಅವಕಾಶ ಬೇಕಾಗ್ತದೆ ಅಲ್ವಾ? ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರ ತಗೊಳ್ತಾರೆ ಅಂತ ಎಲ್ಲರೂ.
ಡಿಕೆಶಿ ಸಿಎಂ ಪಟ್ಟದ ಕನಸು ಈಡೇರುವ ಕಾಲ ಬಂತ, ಶಾಸಕರ ಬಲ ಬೇಡ, ಜನಾಭಿಪ್ರಾಯ ಸಾಕು, ಇಕ್ಬಾಲ್ ಹುಸೇನ್ ಸ್ಫೋಟಕ ಹೇಳಿಕೆ. ಮುಗಿಯದ ಶಾಸಕ gaviyappa ಮುನಿಸು, ಡಿಎಂಎಫ್ ಅನುದಾನದಲ್ಲೂ ತಾರತಮ್ಯದ ಆರೋಪ. ಸಚಿವ zameer ahmad ಖಾನ್ ಮೇಲೆ congress ಶಾಸಕ ಗರಂ. ಸನಾತನ ಕುಂಭ ಮೇಳದ ಬಗ್ಗೆ ಖರ್ಗೆ ಕಿಡಿ, ಎಐಸಿಸಿ ಅಧ್ಯಕ್ಷರ ಮಾತಿಗೆ ಸಿಡಿದ bjp, ಹಿಂದೂಗಳಿಗೆ ಮಾಡಿದ ಅವಮಾನ ಎಂದು ಟೀಕೆ. ಬೆಳಗಾವಿಯ ನಾಲ್ವರು ಉದ್ಯಮಿಗಳಿಗೆ IT shock. Goa, ಬೆಂಗಳೂರಿನ ಅಧಿಕಾರಿಗಳಿಂದ ದಾಳಿ, ದಾಖಲೆಗಳ ಪರಿಶೀಲನೆ.
ಎಮ್ ಎಲ್ ಎ ಇವತ್ತು ಇರ್ತಾರಲ್ಲ ಒಟ್ಟಾಗಿ ಎಮ್ ಎಲ್ ಎಗಳ ಪ್ರಶ್ನೆ ಅಲ್ಲ ಇಲ್ಲಿ, ಜನಾಭಿಪ್ರಾಯನೂ ಬೇಕು ಇಲ್ಲಿ, ಜನ ಸಂಘಟನೆನೂ ಬೇಕು ಅಲ್ವಾ? ಹೆಸರು ಅವ್ರಿಗೂ ಅವಕಾಶ ಆಯಿತು, ಇವ್ರಿಗೂ ಅವಕಾಶ ಬೇಕಾಗ್ತದೆ ಅಲ್ವಾ? ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರ ತಗೊಳ್ತಾರೆ ಅಂತ ಎಲ್ಲರೂ.
ಡಿಕೆಶಿ ಸಿಎಂ ಪಟ್ಟದ ಕನಸು ಈಡೇರುವ ಕಾಲ ಬಂತ, ಶಾಸಕರ ಬಲ ಬೇಡ, ಜನಾಭಿಪ್ರಾಯ ಸಾಕು, ಇಕ್ಬಾಲ್ ಹುಸೇನ್ ಸ್ಫೋಟಕ ಹೇಳಿಕೆ. ಮುಗಿಯದ ಶಾಸಕ gaviyappa ಮುನಿಸು, ಡಿಎಂಎಫ್ ಅನುದಾನದಲ್ಲೂ ತಾರತಮ್ಯ.